ಅಲ್ಲ, ಅದೇ ಹೇಳಿದಿರ್ತೇನೆ ನಾನು ನಿನ್ನೆ ಪ್ರೆಸ್ ಮೀಟ್ ಮಾಡಿದಾಗ, ಇಂಥ ಯಾವಾಗ ಸಮಸ್ಯೆಗಳು ಆದಂಥ ಸಂದರ್ಭದಲ್ಲಿ, ಅಂತ ಇಂಥ ಘಟನೆಗಳು ಆದಂಥ ಸಮಸ್ಯೆಗಳಲ್ಲಿ ಯೂಶಲಿ ಮೀಡಿಯಾದವರು ಸರ್ಕಾರದ ರಿಪ್ಲೈಗೋಸ್ಕರ ಕಾಯಬೇಕು, ಸರ್ಕಾರ ಏನು ಹೇಳುತ್ತಂತ ಕಾಯಬೇಕು ಅಲ್ವಾ? ಸರ್ಕಾರ ಎರಡು ದಿನ ರಿಪ್ಲೈ ಕೊಡಲಿಲ್ಲ. ಸೊ ಸರ್ಕಾರ ರಿಪ್ಲೈ ಕೊಡೋಕ್ಕಿಂತ ಮುಂಚೆನೆ ಇವರೇ ಒಂದು ಅಜೆಂಡಾ ನೆರೇಷನ್ ಮಾಡಿದ್ರು. ಆ ಎಮ್ಮಗೆ ಆ ರೀತಿ ಹೇಳಿರ್ತಕ್ಕಂಥದ್ದು, ಹಿಂದೂ ನೀನು ಹೇಳಿರ್ತಕ್ಕಂಥದ್ದು, ಹೊಡೆದಿರ್ತಕ್ಕಂಥದ್ದು, ಅದು ಯಾರು ನಾವು ಈ ದೇಶದ ಪ್ರತಿಯೊಬ್ಬರು ನಾಗರಿಕರು, ಎಲ್ಲ ರಾಜಕೀಯ ಪಕ್ಷಗಳು ಅದು ಖಂಡನೆ ಮಾಡ್ತೀವಿ, ಅದ್ರ ಎರಡನೇ ಪ್ರಶ್ನೆನೇ ಇಲ್ಲ. ಆದರೆ ಈ ಕೇಂದ್ರದ ಲೋಪದೋ ಲೋ ಲೋಪದೋಷಗಳನ್ನು, ಕೇಂದ್ರದ ಫೇಲ್ಯೂರ್ಗಳನ್ನು ಮುಚ್ಚಲಿಕ್ಕೆ ಈ ಥರ ಅಜೆಂಡಾ ಸರ್ಕಾರ ಜೊತೆಗೆ ಅವ್ರು ಸೆಟ್ ಮಾಡಿ ಮಾಡ್ತಾ ಇದ್ದಾರೆ. ಇದೇ ಈ ದೇಶದ ಒಂದು ದುರಂತ ಅಂತ ಈ ಸಂದರ್ಭ ಕೇಳಲಿಕ್ಕೆ ಬಯಸ್ತೇನೆ. ಸೋಷಿಯಲ್ ಮೀಡಿಯಾದಲ್ಲಿ ಯಾವಾಗ ಕೇಂದ್ರ ಸರ್ಕಾರದ ವಿರುದ್ಧ ಈ ವೈಫಲ್ಯತೆ ಬಗ್ಗೆ, ಈ ಸೆಕ್ಯೂರಿಟಿ ಲ್ಯಾಪ್ಸ್ ಆಗಿದೆ ಅಂತ ಯಾವಾಗ ಸೋಷಿಯಲ್ ಮೀಡಿಯಾದಲ್ಲಿ ಜಾಸ್ತಿ ಬಿಲ್ಡ್ ಆಯಿತು, ಎರಡು ದಿನ ಆದ ನಂತರ ಕೇಂದ್ರ ಸರ್ಕಾರ ಎಚ್ಚೆತ್ಕೊಂಡು ಆಲ್ ಪಾರ್ಟಿ ಮೀಟಿಂಗ್ ಕರೀತು. ಯೂಶಲಿ ಇಂಥ ಘಟನೆಗಳು ಆದಾಗ ಹನ್ನೆರಡು ತಾಸಿನಲ್ಲಿ ಅಥವಾ ನೆಕ್ಸ್ಟ್ ಡೇ ಆಲ್ ಪಾರ್ಟಿ ಮೀಟಿಂಗ್ಗಳು ಕರೀತಾರೆ. ಆಲ್ ಪಾರ್ಟಿ ಮೀಟಿಂಗ್ನಲ್ಲಿ ಇಲ್ಲಿ ಏನಂತಂದ್ರೆ ದುರಂತ, ಮತ್ತು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಕೂಡ ಬರೋದಿಲ್ಲ. ಇಲ್ಲ ಆಲ್ ಪಾರ್ಟಿ ಮೀಟಿಂಗ್ ಬರ್ಲಾರಂಗೆ ಬಿಹಾರಕ್ಕೆ ಎಲೆಕ್ಷನ್ಗೆ ಪ್ರಚಾರಕ್ಕೆ ಹೋಗ್ತಾರೆ. ಇದು ಎಷ್ಟು ಮಟ್ಟಿಗೆ ಭಾಳ ಹಿಂದೂ ಪರವಾಗಿ ಮಾತನಾಡ್ತಕ್ಕಂಥ ಕನ್ಸೆಂಟ್ ಇರ್ತಕ್ಕಂಥ ಪ್ರಧಾನಮಂತ್ರಿ ಮತ್ತು ಯಾವ ರೀತಿ ಈ ದೇಶದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದು ಜನರು ಅರ್ಥ ಮಾಡ್ಕೊಂಡ್ರೆ ನಾನು ಭಾವಿಸ್ತಾ ಇದ್ದೇನೆ ಒಂದು. ಎರಡನೇದು, ಪದೇ ಪದೇ ಇವರೇನು ಅಲ್ಲಿ ಹೋಗಿ ಈ ಥರ ಹೇಳಿದ್ರು ಹೊಡೆದ್ರು ಅಂತ ಹೇಳ್ತಾರಲ್ಲ, ನಾನು ಅಲ್ಲಿ ಹೋಗಿದ್ದೆ. ಎಲ್ಲಿ ನಮ್ಮ ಶ್ರೀನಗರದಿಂದ ನೀವು ಅಲ್ಲೆಲ್ಲ ಹೋಗ್ಬೇಕಾಗಿದ್ರೆ ಇಷ್ಟು ಸರ್ವೆಲೆನ್ಸ್ ಇದೆ, ಇಷ್ಟು ವಿಜಿಲೆನ್ಸ್ ಇದೆ, ಇಷ್ಟು ಸ್ಟ್ರಿಕ್ಟ್ ಸೆಕ್ಯೂರಿಟಿ ಇದೆ ಅಂತಂದ್ರೆ ನೀವು ಒಂದು ಬಿಸ್ಕೆಟ್ ಪ್ಯಾಕೆಟ್ ಕೂಡ ಒಯ್ಯಕ್ಕೆ ಬರಲ್ಲ ಅಂತ ಒಂದು ಸ್ಟ್ರಿಕ್ಟ್ ಪರಿಸ್ಥಿತಿ. ಅದ್ರ ಜೊತೆಗೆ ಮೊದಲೆಲ್ಲ ಅದು ಯಾವಾಗಲೂ ಹೈ ಅಲರ್ಟ್ ಝೋನ್ ಇರ್ತಕ್ಕಂಥ ಶ್ರೀನಗರ, ಅದು ಮಧ್ಯಾಹ್ನ ಹೊತ್ತಿಗೆ ಎಂಟತ್ತು ಜನ ನಮ್ಮ ದೇಶದ ಆರ್ಮಿಯವರ ಡ್ರೆಸ್ ಹಾಕೊಂಡು ಅವರು ಬಂದೂಕು ಹಿಡ್ಕೊಂಡು ಬಹಿರಂಗವಾಗಿ ಹೋಗಿ ಹೊಡಿತಾರೆ ಅಂತಂದ್ರೆ ಮತ್ತೆ ಸೆಕ್ಯೂರಿಟಿ ಲ್ಯಾಪ್ಸ್ ಇಲ್ಲದ್ರೆ ಏನು? ಇದನ್ನ ಕೇಂದ್ರ ಸರ್ಕಾರಕ್ಕೆ ಅನುಕೂಲ ಆಗ್ಲಿಕ್ಕೆ ಕೆಲವು ಮಾಧ್ಯಮದವರು, ಎಲ್ಲರಲ್ಲ, ಕೆಲವು ಮಾಧ್ಯಮದವರು ಇದನ್ನ ಜನರಿಗೆ ದಾರಿ ತಪ್ಪಿಸ್ಲಿಕ್ಕೆ ಒಂದು ಪ್ರಯತ್ನವನ್ನು ಮಾಡಿದ್ದಾರೆ. ಅದು ನಿಜಕ್ಕೂ ನಾಚಿಕೆ ಅಂತ ಈ ಸಂದರ್ಭ ಕೇಳಲಿಕ್ಕೆ ಬಯಸ್ತೇನೆ. ಅದು ಜನರಿಗೆ ವಿವೇಚನೆಗೆ ಬಿಟ್ಬಿಡ್ಬೇಕು, ನಾವು ಹೇಳಕ್ ಹೋಗ್ಬಾರ್ದು ಅದನ್ನ. ಯಾಕಂದ್ರೆ ಯಾರು ದಿನ ಬೆಳಿಗ್ಗೆ ಎದ್ದು ಬಹಳ ಹಿಂದೂ ಪರ, ಹಿಂದೂ ರಾಷ್ಟ್ರ, ಹಿಂದೂ ಪರ, ಹಿಂದೂ ರಾಷ್ಟ್ರ ಬಗ್ಗೆ ಮಾತನಾಡ್ತಿರ್ತಾರೆ, ಒಂದು ಸೌಜನ್ಯ ಅಂತ ಒಂದು ಇರ್ತದೆ ರಾಜಕಾರಣದಲ್ಲಿ. ಸೆನ್ಸಿಟಿವ್ ಇನ್ಸೆನ್ಸಿಟಿವ್ ಟೈಮ್ಗಳು ಬರ್ತವೆ. ಸೊ ಪ್ರಧಾನಮಂತ್ರಿ ಅವ್ರಿಗೆ ಏನಾಗಿದೆ, ಒಂದು ಅಡಿಕ್ಷನ್ ಇದೆ ಅವರಿಗೆ. ಏನು ಅಡಿಕ್ಷನ್ ಇದೆ ಅಂತಾರೆ, ಚುನಾವಣೆ ಅನ್ನೋದು ಅವ್ರಿಗೆ ಒಂದು ಅಡಿಕ್ಷನ್. ಅವರಿಗೆ ದೇಶ ಎಷ್ಟು ಪ್ರಗತಿ ಆಗೋದಕ್ಕಿಂತ ಜಾಸ್ತಿ ಅವರಿಗೆ ಪಾಪ್ಯುಲಾರಿಟಿನಲ್ಲಿ ಇರ್ಬೇಕು ಅನ್ನೋದು ಒಂದು ನನ್ನ ಪ್ರಕಾರ. ಸೈಕಾಲಜಿಕಲ್ ನಾನು ರೀಡ್ ಮಾಡಿದ ಅವರಿಗೆ ಅವರಿಗೆ ಪಾಪ್ಯುಲಾರಿಟಿ ಚಾರ್ಟ್ನಲ್ಲಿ ಇರಬೇಕು ಒಂದು. ಎರಡನೇದು, ಎಲೆಕ್ಷನ್ ಗೆಲ್ಲದೆ ಅವ್ರಿಗೆ ಭಾಳ ಒಂದು ಖುಷಿ ಕೊಡ್ತಕ್ಕಂಥದ್ದು. ಅವರು ಎಲೆಕ್ಷನ್ನ ಯಾವ ರೀತಿ ಮಷಿನರಿಯನ್ನು ಉಪಯೋಗಿಸ್ಕೊಳ್ತಾರೆ, ಆಮೇಲೆ ಎಲೆಕ್ಷನ್ನಲ್ಲಿ ಯಾವ ರೀತಿಯ ಭಾಷಣನ ಮಾಡ್ತಾರೆ ಅವರು, ಎಲೆಕ್ಷನ್ನ ಭಾಳ ಎಷ್ಟು ಸೀರಿಯಸ್ ಆಗಿ ತಗೊಳ್ತಾರೆ ಅನ್ನೋದಕ್ಕೆ ನನ್ನ ನಾನು ನನ್ನ ಪ್ರಕಾರ ಮೋದಿಯವರೇ ಉದಾಹರಣೆ ಅಂತ ಈ ಸಂದರ್ಭ ಕೇಳಲಿಕ್ಕೆ ಇಷ್ಟ. ಅವ್ರ ಗುರಿ, ಅವ್ರಿಗೆ ಖುಷಿ ಕೊಡ್ತಕ್ಕಂಥದ್ದು, ಸೆನ್ಸ್ ಆಫ್ ಅಚೀವ್ಮೆಂಟ್ ಅಂತಕ್ಕಂಥದ್ದು, ಅವರಿಗೆ ಸರ್ಟಿಫಿಕೇಶನ್ ಸಿಗ್ತಕ್ಕಂಥದ್ದು, ಗ್ರಾಟಿಫಿಕೇಶನ್ ಸಿಗ್ತಕ್ಕಂಥದ್ದು ನಂಬರ್ಸ್ ಮುಖಾಂತರ ಅಲ್ಲ, ಜಿ ಡಿ ಪಿ ಮುಖಾಂತರ ಅಲ್ಲ, ಆ, ಏಳಿಗೆ ಮುಖಾಂತರ, ಪ್ರೋಗ್ರೆಸ್ ಮುಖಾಂತರ, ಪ್ರೋಗ್ರಾಮ್ಸ್ ಪ್ರೋಗ್ರಾ ಪ್ರೋಗ್ರಾಮ್ಸ್ ಮುಖಾಂತರ ಅವ್ರಿಗೆ ಭಾಳ ಜಾಸ್ತಿ ಖುಷಿ ಸಿಗಲ್ಲ. ಅವರಿಗೆ ಸಿಗ್ತಕ್ಕಂಥದ್ದು ಖುಷಿ ನಾನು ಎಲೆಕ್ಷನ್ ಗೆದ್ದೆ ಅನ್ನೋದಕ್ಕೆ ನನ್ನ ಪ್ರಕಾರ ಅದಕ್ಕೆ ಭಾಳ ಯೂಸ್ ಟು ಆಗ್ಬಿಟ್ಟಿದ್ದಾರೆ. ಅದು ಅವ್ರಿಗೆ ಭಾಳ ಹೈಯೆಸ್ಟ್ ಕಿಕ್ಕಿಂಗ್ ಪಾಯಿಂಟ್ ಅವ್ರಿಗೆ ಇರ್ತಕ್ಕಂಥ ನಾನು ಭಾವಿಸ್ತೇನೆ. ಅದಕ್ಕಾಗಿ ಈ ಥರ ಇನ್ಸೆನ್ಸಿಟಿವ್ ಆಗಿ ಮಾಡಿದ್ದಾರೆ ಅಂತ ನನ್ನ ಅಭಿಪ್ರಾಯ.